ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಪಂಚಭೂತ ಜಯ, ದೇಶಾಂತರಕ್ಕೆ ಹೋದವನು ಶೀಘ್ರವೇ ಬರುವನು ಎಂಬ ಫಲವನ್ನು ನೀಡುವ 9ನೆಯ ಶ್ಲೋಕಕ್ಕೆ ಸ್ವಾಗತ. ಈ ಶ್ಲೋಕದಲ್ಲಿ ಕುಂಡಲಿನಿ ಶಕ್ತಿಯ ರಹಸ್ಯ ತತ್ವವನ್ನು ಹಾಗೂ ನಮ್ಮ ಶರೀರದ ಹಲವು ಪ್ರಭಾವಲಯಗಳಾದ ಚಕ್ರಗಳಲ್ಲಿನ ಮಹತ್ವವನ್ನು ಹೇಳಲಾಗಿದೆ. ಬನ್ನಿ ಕೇಳೋಣ.
ಮಹೀಮೂಲಾಧಾರೆ ಕಮಪಿ ಮಣಿಪೂರೆ ಹುತವಹಂ ಸ್ಥಿತಂ ಸ್ವಾಧಿಷ್ಠಾನೆ ಹೃದಿ ಮರುತಮಾಕಾಶಮುಪರಿ ಮನೋಪಿ ಭ್ರೂಮಧ್ಯೆ ಸಕಲಮಪಿ ಭಿತ್ವಾ ಕುಲಪಥಂ ಸಹಸ್ರಾರೆ ಪದ್ಮೇ ಸಹರಹಸಿ ಪತ್ಯ ವಿಹರಸೆ.
ಹೇ ಭಗವತಿ, ಮೂಲಾಧಾರ ಚಕ್ರದಲ್ಲಿರುವ ಭೂಮಿ ತತ್ವವನ್ನು, ಮಣಿಪೂರ ಚಕ್ರದಲ್ಲಿರುವ ಜಲತತ್ವ, ಸ್ವಾಧಿಷ್ಠಾನ ಚಕ್ರದಲ್ಲಿರುವ ಅಗ್ನಿ ತತ್ವ, ಅನಾಹತ ಚಕ್ರದಲ್ಲಿರುವ ವಾಯು ತತ್ವ, ವಿಶುದ್ಧಿ ಚಕ್ರದಲ್ಲಿರುವ ಆಕಾಶ ತತ್ವವನ್ನು, ಹುಬ್ಬುಗಳ ಮಧ್ಯ ಬಿಂದುವಿನ ಆಜ್ಞಾ ಚಕ್ರದಲ್ಲಿರುವ ಮನಸ್ತತ್ವವನ್ನು, ಹೀಗೆ ನೀನು ಎಲ್ಲ ತತ್ವಗಳನ್ನು ಭೇದಿಸಿ ಸಹಸ್ರಾರ ಚಕ್ರದಲ್ಲಿ ನಿನ್ನ ಪತಿಯೊಡನೆ ವಿಹರಿಸುವಿ. ಗಮನಿಸಿ, ಪೃಥಿವಿ ಮುಂತಾದ ಪಂಚಭೂತಗಳು ಹಾಗೂ ಮಣಿಪುರ ಮೊದಲಾದ 5 ಪ್ರಭಾವಲಯಗಳೊಡನೆ ದೇವಿಯ ಐಕ್ಯವನ್ನು ಇಲ್ಲಿ ನಾವು ಚಿಂತಿಸಬೇಕು. ಈ ಶ್ಲೋಕವನ್ನು ಜಪಿಸಿ ಅದರಿಂದ ದೊರಕುವ ಫಲವನ್ನು ಪಡೆಯುವ ಅಪೇಕ್ಷೆಯುಳ್ಳವರು ಮೊದಲಿಗೆ ಈ ಶ್ಲೋಕವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿರಬೇಕು. ಶ್ಲೋಕದ ಫಲವಾಗಿ ಪಂಚಭೂತಗಳ ಮೇಲೆ ಜಯವೆಂದು ಹೇಳಲಾಗಿದೆ. ಪಂಚಭೂತಗಳು ಯಾವ ಯಾವ ಅಂದರೆ ತತ್ವವಾಗಿ ಯಾವ ಯಾವ ಚಕ್ರದಲ್ಲಿ ನೆಲೆಸಿರುತ್ತವೆ, ಆ ಚಕ್ರದೊಂದಿಗೆ ದೇವಿಯ ಸಂಯೋಗ ಹೇಗೆ ಆಗುತ್ತದೆ ಎಂಬುದನ್ನು ವಿಸ್ತಾರವಾಗಿ ಅಲ್ಲಿ ತಿಳಿಸಲಾಗಿದೆ. ಈ ಶ್ಲೋಕದ ವಿಸ್ತಾರ ಪದಶಃ ಅರ್ಥವಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಅದನ್ನು ಕೆಳಗಡೆ ಅದರ ಲಿಂಕನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾಗಿದೆ. ಅದನ್ನು ಸಹೃದಯರು ಬಳಸಿಕೊಳ್ಳಬಹುದು. ಹತ್ತಾರು ಬಾರಿ ಕೇಳಿ ಅದರ ಅರ್ಥವನ್ನು ಚೆನ್ನಾಗಿ ಮನದಟ್ಟು ಮಾಡಿಕೊಳ್ಳಿ.
ನಂತರ ಈ ವಿಶಿಷ್ಟವಾದ ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಬರೆಸಬೇಕು. ಗಮನಿಸಿ, ಯಂತ್ರ ವಿಶಿಷ್ಟವಾಗಿ ವೃತ್ತಾಕಾರವಾಗಿದ್ದು ಈ ಯಂತ್ರದ ಮೇಲೆ ಎರಡು ಅಡ್ಡ ರೇಖೆಗಳು ಹಾದು ಹೋಗಿವೆ. ಈ ಅಡ್ಡ ರೇಖೆಗಳ ಅಂತ್ಯದಲ್ಲಿ ತ್ರಿಶೂಲಗಳಿವೆ. ಅದರ ಕೇಂದ್ರ ಭಾಗದಲ್ಲಿ ಒಂದಷ್ಟು ಬೀಜಾಕ್ಷರ ಮಂತ್ರಗಳನ್ನು ಕೊಡಲಾಗಿದೆ. ಮೊದಲಿಗೆ ಯಂ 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 ಎಂದು 3 ಬಾರಿಯೂ, ಮಧ್ಯದಲ್ಲಿ ಸಾಧ್ಯಂ ಎಂಬ ಬೀಜಾಕ್ಷರ ಮಂತ್ರವು, ಅದರ ಕೆಳಗಡೆಗೆ ಆಂ ಮತ್ತು ಕ್ರೋಮ್ ಎಂಬ ಬೀಜಾಕ್ಷರ ಮಂತ್ರವನ್ನು ಸೂಚಿಸಲಾಗಿದೆ. ಈ ಯಂತ್ರದಲ್ಲಿ ಈ ಬೀಜಾಕ್ಷರಗಳು ನಿಮಗೆ ಸ್ಪಷ್ಟವಾಗಿ ಕಾಣುವಂತಿರಬೇಕು. ಚಿನ್ನದ ತಗಡಿನಲ್ಲಿ ಈ ಯಂತ್ರವನ್ನು ಬರೆಸಿದ್ದು ಪ್ರತಿನಿತ್ಯವೂ 1000 ಸಲದಂತೆ 10 ದಿನಗಳ ಪೂಜೆ ನಡೆಸಬೇಕಾಗುತ್ತದೆ. ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಯಂತ್ರದ ರಚನೆಯನ್ನು ಚಿನ್ನದ ತಗಡಿನಲ್ಲಿ ಮಾಡಿಸಿರಬೇಕು. ಪೂಜೆಯ ಅವಧಿ 10 ದಿನಗಳು. ಪೂಜಾ ಸಂದರ್ಭದಲ್ಲಿ ಬಳಸಬೇಕಾದ ಅಂಗನ್ಯಾಸ ಕರನ್ಯಾಸಗಳನ್ನು ಕುರಿತಂತೆ ಪೂಜಾ ವಿಧಿ ಎಂಬ ಪ್ರತ್ಯೇಕ ವಿಡಿಯೋ ಮಾಡಲಾಗಿದ್ದು ಅದರ ಲಿಂಕ್ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀಡಲಾಗಿದೆ. ಜಪ ಸಂಖ್ಯೆ ಪ್ರತಿನಿತ್ಯವೂ 1000 ಬಾರಿಯಂತೆ ಒಟ್ಟು 10 ದಿನಗಳು ಪೂಜೆ ನಡೆಸಬೇಕು. ನೈವೇದ್ಯ ಹಾಲಿನ ಪಾಯಸ. ಫಲ ಪಂಚಭೂತಗಳ ಮೇಲೆ ಜಯ. ಇಲ್ಲಿ ಪಂಚಭೂತವೆಂದರೆ ಭೂಮಿತತ್ವ, ಜಲತತ್ವ, ಅಗ್ನಿತತ್ವ, ವಾಯುತತ್ವ ಮತ್ತು ಆಕಾಶತತ್ವ. ಸಾಮಾನ್ಯವಾಗಿ ಕೆಲವರಿಗೆ ನೆಲದ ವಿಷಯದಲ್ಲಿ, ಭೂಮಿಯ ವಿಷಯದಲ್ಲಿ ಸಮಸ್ಯೆ ಇರುತ್ತದೆ, ಕೆಲವರಿಗೆ ನೀರಿನ ವಿಷಯದಲ್ಲಿ ಸಮಸ್ಯೆ ಇರುತ್ತದೆ, ಕೆಲವರಿಗೆ ವಿಷ ಗಾಳಿಯ ವಿಷಯದಲ್ಲಿ ಸಮಸ್ಯೆ ಇರಬಹುದು, ಕೆಲವರಿಗೆ ಆಗಾಗ ಅಗ್ನಿ ಸಮಸ್ಯೆಗಳು ಉಂಟಾಗುತ್ತಿರಬಹುದು. ಈ ಸಮಸ್ಯೆಗಳ ಪರಿಹಾರವೇ ಪಂಚಭೂತಗಳ ಮೇಲಿನ ಜಯವೆಂದು ಭಾವಿಸಲಾಗುತ್ತದೆ. ಅದೇ ರೀತಿಯಾಗಿ ಯಾರಾದರೂ ದೇಶಾಂತರ ಹೋಗಿದ್ದು ಬಹಳ ಕಾಲದಿಂದಲೂ ಅವರ ಮುಖ ನೋಡಿಲ್ಲದಿದ್ದರೆ ಅವರು ಹಿಂದಿರುಗಿ ಬರಲು ಬಯಸಿದ್ದ ಪಕ್ಷದಲ್ಲಿ ಅವರು ಆದಷ್ಟು ಬೇಗ ಹಿಂದಿರುಗಿ ಬರುವುದಕ್ಕೆ ಅವಕಾಶವಾಗಲೆಂದು ಕೂಡ ಈ ಮಂತ್ರವನ್ನು, ಈ ಶ್ಲೋಕವನ್ನು ಜಪಿಸಬಹುದು. ಫಲಾಪೇಕ್ಷೆ ಹೊಂದಿರುವವರಿಗೆಂದೇ ಕೆಲವೊಂದಿಷ್ಟು ಸಲಹೆ ಸೂಚನೆಗಳನ್ನು ಒಳಗೊಂಡಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದೆ. ಅದರ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದೆ. ಅದನ್ನು ಸಹೃದಯರು ಬಳಸಿಕೊಳ್ಳಬಹುದು. ಪೂಜೆಯ ಫಲ ಸಂಪೂರ್ಣವಾಗಿ ನಿಮ್ಮ ಶ್ರದ್ಧೆ ನಂಬಿಕೆಗಳನ್ನು ಆಧರಿಸಿರುತ್ತದೆ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.